ಸಂತು ನೀನು. Friends, good morning, welcome back to my new vlog. ನಮ್ಮ ಕೃತುಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಅಮ್ಮ ಅಮ್ಮ ಅದು ಕೊಡು.
ಕೊಡ್ತೀನಿ ಕಂದ.
ಅಮ್ಮ, ನಾ ಸಾಕಲ್ಲ, ಹಿಂಗೆ ಹಿಂಗೆ ಅನ್ಬೇಕು, ಕೊಡು ಸುಮ್ಮನೆ.
ಇವಾಗ ಬೆಳಗ್ಗೆ ಎಂಟೂವರೆ. ಏನು ಚಿನಿ?
ಅಲ್ಲ, ಮುಟ್ತೀನಿ.
ಮೊಟ್ಟೆ ಕೊಡ್ತೀನಿ ನಾನು, ಓಪನ್ ಮಾಡಿ ಕೊಡ್ತೀನಿ ನಿನ್ನ ಕೈಗೆ, ನೀನು ಹಾಕೋದು.
ಇಲ್ಲ, ಸಾಕಲ್ಲ, ಹಿಂಗೆ ಅಂದ್ಬಿಟ್ಟು ಹಿಂಗೆ ಹೋಯ್ತೀನಿ, ಕೊಡು.
ಗೈಸ್, ನಾವಿವತ್ತು ಏನು ಮಾಡ್ತಿದ್ದೀವಿ ಗೊತ್ತಾ?
ದೋಸೆ
ಏನು ಮಾಡ್ತಿದ್ದೀವಿ ಹೇಳು? ಏನು ತಿಂಡಿ?
ದೋಸೆ.
ಎಂಥ ದೋಸೆ?
ಈರುಳ್ಳಿ ಹಾಕ್ಬಿಟ್ಟು ಮೊಟ್ಟೆ ಹಾಕಿ ದೋಸೆ ಹಾಕಿ ಇಷ್ಟೇ ಮಾಡುತ್ತೀನಿ.
ಈ ದೋಸೆನ ಯಾರು ಮಾಡ್ತಿದ್ರು?
ನಾನು ಹೋಟ್ಲಲ್ಲಿ ಅಪ್ಪ ನಾನು ಮಾಡ್ತಿರುತ್ತಾನೆ. ಹಾಂ,
ಹೆಂಗೆ ಮಾಡ್ತೈತಪ್ಪ?
ಸಣ್ಣ ಸಣ್ಣ ದೋಸೆ, ಡಬಲ್ ದೋಸೆ.
ಕರೆಕ್ಟು ಮಗಳೇ. ಅಪ್ಪ ನಿನ್ನೇನಂತ ಕರೆಯೋದು ಪ್ರೀತಿಯಿಂದ?
ಸುಬ್ಬಿ.
ಸುಬ್ಬಿ. ಆಮೇಲೆ
ಆಮೇಲೆ ಚಿನ್ನು, ಆಮೇಲೆ ಮುಟ್ಟು ಅಷ್ಟೆ.
ಅಮ್ಮ ಏನಂತ ಕರೀತಾಳೆ ಈಗ ನಿನ್ನ?
ಚಿನ್ನು, ಮುದ್ದು, ಸುಬ್ಬಿ, ಸಂತು.
ಆಮೇಲಿಂದ ಆಮೇಲೆ ಸಂತು, ನೀನು ನಮ್ಮನೆ ಸಂತು.
ಅಷ್ಟೇ ತಾನೇ?
ಹತ್ ಹ್ಞೂ ಸಂತು. ಇವಾಗ ಇದು ಕಾದದೆ ಸಂತು, ದೋಸೆ ಕಲ್ಲು ದೋಸೆ ಹಾಕ್ಬಿಡೋಣ.
ಕೊಡು ಕೊಡು.
ಹೋಟ್ಲಲ್ಲಿ ದೊಡ್ಡದು ತವ ಇರುತ್ತೆ ಗೊತ್ತಾ, ಅದ್ರಲ್ಲಿ ದೋಸೆ ಇಟ್ಕೆ ಈ ಥರ ಚಿಕ್ಕ ಚಿಕ್ಕ ದೋಸೆ ಎಲ್ಲ ಹಾಕಳು. ಸೊ ಹಂಗಾಗಿ ಒಂದು ಲೆವೆಲ್ಗೆ ಅಭ್ಯಾಸ ಇದೆ ಇವಳಿಗೆ. ಹಾಂ ಸರಿ ಕೊಡಿ.
ಮತ್ತೆ
ಇದು ಪ್ಲೇಟ್ ಮುಚ್ಚಬೇಕು ಇದ್ರ ಮೇಲೆ. ಈಗ ಸೀದೋಯ್ತ ದೋಸೆ. ಜೈ ಶ್ರೀರಾಮ್. ಚಿನಿ, ಹೂ ಎಷ್ಟು ಚೆನ್ನಾಗೈತೆ ಅದೇ ಮಗ. ಮಗ್ಚಾಕ್ ಮಗ್ನೆ, ಮಗ್ಚಾಕ್ ಮಗ್ನೆ. ಅಪ್ಪು ನಂಗೆ ನೀನು ಎಲ್ಲ ಕೆಲಸನೂ ಬೇಗ ಬೇಗ ಕಲ್ತ್ಕೋಬೇಕು ನೀಟಾಗಿ ಪಪ್ಪ. ಗೈಸ್, ಹಠ ಮಾಡ್ತಿದ್ಲು, ಅದಕ್ಕೋಸ್ಕರ ಅವಳು ಕೊಟ್ಟಿದ್ದೀನಿ. ಓ ಬಂಗಾರಿ, ಹೋಯ್ತಲ್ಲ ಬಿದ್ದೋಯ್ತಲ್ಲ, ಎಲ್ಲ ತೆಗಿತೀನಿ.
ಸಾಕು.
ಕೆಳಗಡೆ ಬಿದ್ದಿರೋ ತಿನ್ನಬಾರ್ದು, ಆದರೆ ಇದು ಕ್ಲೀನ್ ಮಾಡಿದ್ದೀನಲ್ಲ, ಏನಿಲ್ಲ. ಹ್ಞೂ ಇವಾಗ ನೀವು ಸೈಡಿಗೆ ಬಂದ್ಬಿಡಿ, ಇವಾಗ ನಾವು ಹಾಕೋತೀವಿ.
ನಾನು ಹಾಕ್ತೇನೆ.
ಹಾಕಿ. ದೋಸೆ ರೆಡಿ.
ಹಾಮ ನೀನೇ ಹಾಕಮ್ಮ.
ಮೊಟ್ಟೆ ದೋಸೆ ಮಾಡ್ತಾ ಇದ್ದೀವಿ ಗೈಸ್. ಇವಾಗ ಇದಕ್ಕೆ ಮೊಟ್ಟೆ ಹಾಕ್ಬಿಟ್ಟು ಪಪ್ಪು ಮೊಟ್ಟೆ ದೋಸೆ ಮಾಡ್ತಿದ್ದೀವಿ ನಾವು. ಹ್ಯಾಪಿ ಚಿನ್ನಮ್ಮ. ಏ
ನಾನು ಎತ್ತುತ್ತೀನಿ.
ಇವಾಗ ಇದು ನೀಟಾಗಿ ಹಿಂಗೆ ಮಾಡ್ಕೋತೀವಿ. ಇವಾಗ ಇದಕ್ಕೊಂದು ಸ್ವಲ್ಪ ಸಾಲ್ಟ್ ಹಾಕೋಬೇಕು, because ಇವಳು ಖಾರದ ಪುಡಿ ಏನೋ ಹಾಕೊಳ್ಳೋಂಗಿಲ್ಲ, ಪೆಪ್ಪರು ಹಾಕ್ಬೋದು, ಬಟ್ ಇವಳು ತಿನ್ನಲ್ವಲ್ಲ, ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತಾ ಇದ್ವಿ. ಸಾಂಬಾರು ಸೊಪ್ಪು ಈರುಳ್ಳಿ ಎಲ್ಲ ಹಾಕಿದ್ರೆ ಸಖತ್ತಾಗಿರುತ್ತೆ, ಬಟ್ ಇವಳು ತಿನ್ನಲ್ವಲ್ಲ, ನಾನು ಏನು ಮಾಡಲಿ. ಸೊ ಈ ಥರ ರೆಡಿ ಆಗಿದೆ. ಇವಾಗ ಕೃತು ತಿಂತಾಳೆ. ಕುಚ್ಚಿ ಪಪ್ಪು.
ದೊಡ್ಡ ತಟ್ಟೆನೇ ಆರ್ಲಿ. ಹಾಂ, ನಾನು ಅಲ್ಲಿ ತಿಂಡಿ ಮಾಡ್ತೀನಿ. ಬಾಯ್, ತಿನ್ಕಂದ. ಇವತ್ತು ನಿಮಗೆ ಡಿಫ್ರೆಂಟ್ ಆಗಿರೋ ರೆಸಿಪಿನ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ ಏನು ಅಂತ ಹೇಳಿ. ಸೊ ನಾನಿವತ್ತು ಮಾಡ್ತಾ ಇರೋದು ಮೂಲಂಗಿ ಚಿತ್ರಾನ್ನ, ಮೂಲಂಗಿ ಗೊಜ್ಜು ಮಾಡ್ತಾ ಇದ್ದೀನಿ. ಸೊ ಇದು ಮೂಲಂಗಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನೀರೊಳಗಡೆ ಹಾಕ್ಕೊಂಡಿದ್ದೀನಿ, ಓಕೆನಾ. ಅದಕ್ಕೆ ದಪ್ಪದು ಮೂರು ಈರುಳ್ಳಿ ಮತ್ತು ಒಂದು ಎರಡು ಬೆಳ್ಳುಳ್ಳಿ, ಈ ಉಂಡೆ ಬರುತ್ತಲ್ಲ ಎರಡು, ಸಾಂಬಾರು ಸೊಪ್ಪು, ಕರಿಬೇವು ಸೊಪ್ಪು, ಜೀರಿಗೆ, ಸಾಸಿವೆ, ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ಅರಿಶಿನ, ಉಪ್ಪು, ಖಾರದ ಪುಡಿ ಆಮೇಲಿಂದ ಹಾಕೋಬೇಕು. ಸೊ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ತುಂಬ ಸೂಪರಾಗಿರುತ್ತೆ ಈ ರೆಸಿಪಿನ, ನೀವು ಕೂಡ ಟ್ರೈ ಮಾಡಿ. ಇಲ್ಲಿ ಬಾಣಲಿ ಕಾಯಕ್ಕೆ ಇಟ್ಟಿದ್ದೀನಿ, ಇವಾಗ ಆಯಲ್ ಹಾಕೊಳ್ಳೋಣ. ದೊಡ್ಡದು ಬಾಣಲಿನೇ ಇಟ್ಕೊಂಡಿದ್ದೀನಿ, ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿ ರೈಸ್ ಮಾಡಿದ್ದೀನಲ್ವ, ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ದೊಡ್ಡ ಬಾಣಲಿ ಇಟ್ಕೊಂಡಿದ್ದೀನಿ. ಇವಾಗ ಆಯಲ್ ಕಾದ್ಮೇಲೆ ಸಾಸಿವೆ ಜೀರಿಗೆನ ಹಾಕ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಸಣ್ಣಕ್ಕಿ ರೈಸ್ಗಂತೂ ಸಖತ್ತಾಗಿರುತ್ತೆ. ನಾವು ರೇಷನ್ ಅಕ್ಕಿ ಯೂಸ್ ಮಾಡೋದ್ರಿಂದ ರೇಷನ್ ಅಕ್ಕಿನೇ ಹಾಕ್ಕೊತೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನೇ ಹುಡಿ ಹುಡಿಯಾಗಿ ಮಾಡ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ತೀನಿ ಮಿಕ್ಸ್ ಮಾಡೋಕ್ಕೆ ಅಂತ ಹೇಳಿ. ಸೊ ಇವಾಗ ಎಣ್ಣೆ ಕಾದಿದೆ, ಇದಕ್ಕೆ ಜೀರಿಗೆ ಮತ್ತು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸ್ ಜೀರಿಗೆನ ಸ್ವಲ್ಪ ಜಾಸ್ತಿನೇ ಹಾಕಿ, ಸಾಸಿವೆಗಿಂತ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದು ನೀಟಾಗಿ ಫ್ರೈ ಆಗಲಿ. ಇದಕ್ಕೆ ಇವಾಗ ಬೆಳ್ಳುಳ್ಳಿ ಹಾಕೊಳ್ಳೋಣ. ಬೆಳ್ಳುಳ್ಳಿನ ಆಯಲಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ನಾವು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಖಾರದ ಪುಡಿ ಹಾಕೊತೀನಿ ಅದಕ್ಕೋಸ್ಕರ. ಬೇಕು ಅಂತ ಹೇಳಿದ್ರೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕ್ಕೊಳ್ಳಿ, ನಾನು ಹಾಕೊತಾ ಇಲ್ಲ. ಹಾಗೆ ಮಾಡಿದ್ರೆ ಸಖತ್ತಾಗಿರುತ್ತೆ, ಅದಕ್ಕೋಸ್ಕರ. ಇವಾಗ ಇದಕ್ಕೆ ಈರುಳ್ಳಿನ ಹಾಕೊಳ್ಳೋಣ. ಈರುಳ್ಳಿ ಹಾಕೊತಾ ಇದ್ದೀನಿ. ಸೊ ಈರುಳ್ಳಿನ ಚಿಕ್ಕ ಚಿಕ್ಕದಾಗೆ ಹಚ್ಕೊಂಡಿದ್ದೀನಿ, ದಪ್ಪ ದಪ್ಪಕ್ಕೆ ಹಚ್ಕೊಂಡಿಲ್ಲ. ಯಾಕಂದರೆ ಅದು ಚಿಕ್ಕ ಚಿಕ್ಕದಾಗಿ ಹಚ್ಚಿದ್ರೇ ಚಂದ, ಆಯಲಲ್ಲಿ ನೀಟಾಗಿ ಫ್ರೈ ಆಗುತ್ತೆ. ನಾವು ಮಾಡ್ತಾ ಇರೋದು ಮೂಲಂಗಿ ಚಿತ್ರಾನ್ನ ಆಗಿರೋದ್ರಿಂದ ಆದಷ್ಟು ಈರುಳ್ಳಿ, ಟೊಮೊಟೊ ಎಲ್ಲನೂ ಕೂಡ ಚಿಕ್ಕ ಚಿಕ್ಕದಾಗಿ ಹಚ್ಕೊಳ್ಳಿ. ಇದು ತುಂಬ ಡಿಫ್ರೆಂಟ್ ಆಗಿರುತ್ತೆ, ಮೋಸ್ಟ್ಲಿ ಯಾರೂ ಟ್ರೈ ಮಾಡಿರಲ್ಲ ಮೂಲಂಗಿ ಚಿತ್ರಾನ್ನನ. ಸೊ ನೋಡ್ಕೊಳ್ಳಿ, ಹೊಸ ರೆಸಿಪಿ. ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಆ್ಯಂಡ್ ಕಮೆಂಟ್ ಮಾಡಿ. ಮತ್ತು ಏನು ಮನೇಲಿ ದಯವಿಟ್ಟು ಪ್ಲೀಸ್ ಟ್ರೈ ಮಾಡಿ ಅಂತ ಹೇಳ್ತೀನಿ, ಎಲ್ರಿಗೂ ಇಷ್ಟ ಆಗುತ್ತೆ. ಮತ್ತು ನೀವು ಮೂಲಂಗಿ ಹಾಕಿ ಮಾಡಿರೋದಾ ಇದು ಅಂತ ಯಾರಿಗೂ ಗೊತ್ತಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇವಾಗ ಈರುಳ್ಳಿ ಗೋಲ್ಡ್ ಕಲರ್ ಫ್ರೈ ಆಗಲಿ, ಸ್ವಲ್ಪ ಸಾಲ್ಟ್ ಹಾಕೋತೀನಿ ಇದಕ್ಕೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊತಾ ಇದ್ದೀನಿ.
ಈರುಳ್ಳಿಗೆ ಈರುಳ್ಳಿ ನೀಟಾಗಿ ಫ್ರೈ ಆಗಲಿ ಅಂತ ಹೇಳಿ. ಆನಂತರ ಮೂಲಂಗಿ ಹಾಕಿದಾಗ ಜಾಸ್ತಿ ಹಾಕ್ಕೊತೀನಿ, ಮೂಲಂಗಿಗೆ ಉಪ್ಪು ಹಿಡಿಬೇಕಲ್ವ ಅದಕ್ಕೆ. ಸೊ ಇದನ್ನು ಟ್ರೈ ಮಾಡಿ, ಮೂಲಂಗಿ ಹಾಕಿರೋದ ಅಂತ ಗೊತ್ತೇ ಆಗಲ್ಲ, ಮೂಲಂಗಿನ ಇದು ಅಂತಲೂ ಗೊತ್ತಾಗಲ್ಲ, ಸಖತ್ತಾಗಿರುತ್ತೆ. ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಬೇಕು ನೀವು, ಅಥವಾ ಯಾವಾಗಲಾದರೂ ಮಾಡಿ ತಿಂದಿದ್ದೀರಾ ಅಂತಲೂ ಹೇಳಬೇಕು. ಯಾಕಂದರೆ ನಾನು ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಲ್ವ, ಅದಕ್ಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ. ಇದು ನೀಟಾಗಿ ಈಗ ಫ್ರೈ ಆಗಲಿ, ಆನಂತರ ಟೊಮೊಟೊ ಹಾಕೊಳ್ಳೋಣ. ಮತ್ತು ಕರಿಬೇವು ಇವಾಗ ಫಸ್ಟ್ ಹಾಕಲಿಲ್ಲ, ಯಾಕಂದರೆ ಆಯಲಲ್ಲಿ ಎಲ್ಲ ಇದಾಗುತ್ತೆ ಅಂತೇಳಿ ಇವಾಗ ಕರಿಬೇವನ್ನ ಹಾಕ್ಕೊತೀನಿ. ಸೊ ಇದನ್ನು ಮಿಕ್ಸ್ ಮಾಡ್ಕೊತೀನಿ ಇವಾಗ. ಸ್ವಲ್ಪ ಪುದೀನ ಸೊಪ್ಪು ಎಲೆ ಇತ್ತು ಅಂತ ಹೇಳಿದ್ರೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ, ಸ್ಮೆಲ್ಲು ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಅಲ್ಲಿ ನಮ್ಮ ಮನೆ ಹಿಂದೆ ಪುದೀನ ಸೊಪ್ಪು ಖಾಲಿಯಾಗಿದೆ, ಅದಕ್ಕೆ ನಾನು ಹಾಕೊತಾ ಇಲ್ಲ. ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಹಾಕೋಬಾರ್ದು. ಪುದೀನ ಹಾಕೊತೀನಿ ಅಂತ ಹೇಳಿದ್ರೆ ಸಾಂಬಾರು ಸೊಪ್ಪು ಜೊತೆಗೆ ಸ್ವಲ್ಪ ಹಾಕೊಳ್ಳಿ. ಇದು ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ಕಟ್ ಮಾಡಿರೋಂತಹ ಮೂಲಂಗಿ ಮತ್ತು ಟೊಮೊಟೊ ಒಟ್ಟಿಗೆ ಹಾಕ್ಕೊತೀನಿ. ಸೊ ಯಾಕಂದರೆ ಟೊಮೊಟೊ ಬೇಗ ಬೇಯುತ್ತಲ್ವ, ಮೂಲಂಗಿನೂ ಬೇಗ ಬೇಯಬೇಕಲ್ವ, ಆಯಲಲ್ಲಿ ನೀಟಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ನೀರನ್ನ ಸೋರಿಸ್ಕೊಳ್ಳಿ, ಫುಲ್ಲು ನೀರು ಹಾಕಬಾರ್ದು, ಬರೀ ಆಯಲಲ್ಲೇ ಫ್ರೈ ಮಾಡಬೇಕು ಇದನ್ನು. ನೋಡಿ ಅಲ್ಲಿ ಮೂಲಂಗಿ ಅನ್ನೋ ಥರ ಕಾಣಿಸ್ತಾನೆ ಇಲ್ಲ ಅದು, ಅಷ್ಟು ಚಿಕ್ಕ ಚಿಕ್ಕದಾಗಿ, ಸಾಧ್ಯವಾದಷ್ಟು ನಿಮಗೆ ಎಷ್ಟು ಚಿಕ್ಕದಾಗಿ ಸಾಧ್ಯ ಅಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಟೊಮೊಟೊ ಹಾಕೊಳ್ಳೋಣ. ಮೂಲಂಗಿ ಹಾಕೊಂಡಿದ್ದೀನಿ, ನಂತರ ಟೊಮೊಟೊ ಹಾಕೊಳ್ಳೋಣ. ಸೊ ಇದನ್ನು ಹಾಕೊಂಡು ಇವಾಗ ಉಪ್ಪಿನ ಪುಡಿ ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ಇದಕ್ಕೆ ಇವಾಗ ಸ್ವಲ್ಪ ಅರಿಶಿನ ಮತ್ತು ಮುಕ್ಕಾಲು ಸ್ಪೂನಷ್ಟು ಉಪ್ಪಿನ ಪುಡಿನ ಹಾಕೊತಾ ಇದ್ದೀನಿ. ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈ ಥರ ಕಾಣಿಸ್ತಾ ಇದೆ ಫ್ರೆಂಡ್ಸ್, ನೋಡಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ವಾ. ಈಗ ಸ್ವಲ್ಪನೂ ನೀರು ಹಾಕೋಬಾರ್ದು, ಆಯಲಲ್ಲೇ ನಿಧಾನಕ್ಕೆ ಬೇಯಿಸ್ಕೋಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದು ನೀಟಾಗಿ ಫ್ರೈ ಆಗೋ ತನಕ ವೆಯ್ಟ್ ಮಾಡ್ತಾಯಿರಿ, ಮತ್ತೆ ಬರ್ತೀನಿ. ಇವಾಗ ಇದು ಫ್ರೈ ಆಗಿದೆ, ಬಟ್ ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಸೊ ಇವಾಗಲೇ ಇದಕ್ಕೆ ಖಾರದ ಪುಡಿನ ಹಾಕ್ಕೊಳ್ಳೋಣ. ಅಂದರೆ ಖಾರದ ಪುಡಿನೂ ಈಗ ಉಪ್ಪು ಹಿಡ್ದಿದೆ ಅಲ್ವಾ, ಸ್ವಲ್ಪ ಖಾರನ ಹಿಡೀಲಿ ಅಂದ್ಬಿಟ್ಟು ಇವಾಗಲೇ ಹಾಕೊಳ್ಳೋಣ. ಇನ್ನೂ ಫ್ರೈ ಆಗಬೇಕು, ಡೀಪ್ ಫ್ರೈ ಆಗಬೇಕು. ಸೊ ನಾನು ಇಷ್ಟು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೆ ಖಾರದ ಪುಡಿ ಖಾರ ಆಗಿದೆ, ನೀವು ಬೇ ನಿಮ್ಮ ಮನೆ ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ. ಆ್ಯಂಡ್ ಇದಕ್ಕೆ ಸ್ವಲ್ಪ ಈಗ ಸೀ ಸೀದ್ ಬಿಡುತ್ತೆ ಖಾರದ ಪುಡಿ, ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ನಾನು ಇವಾಗ ಇದರಲ್ಲಿ ಒಂದು ಅರ್ಧ ಲೋಟ ನೀರು ಹಾಕೋತಾ ಇದ್ದೀನಿ, ಯಾಕಂದರೆ ಖಾರದ ಪುಡಿ ಎಲ್ಲ ಸೀದೋಗುತ್ತಲ್ವ, ಅದಕ್ಕೆ. ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರದ ಪುಡಿ ಹಾಕಿದ್ಮೇಲೆ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ, ಗಮ್ ಅಂತ ಐತೆ. ಇವಾಗ ಇದಕ್ಕೆ ಕಟ್ ಮಾಡ್ಕೊಂಡಿರೋ ಸಾಂಬಾರು ಸೊಪ್ಪನ್ನ ಹಾಕ್ಕೊಳ್ಳೋಣ. ಇವಾಗ ಇದನ್ನು ನೀಟಾಗಿ ಬೇಯಿಸ್ಕೋಬೇಕು. ಒಂದು ಹತ್ತು ನಿಮಿಷ ಕಾಲು ಗಂಟೆ ಆಗುತ್ತೆ, ಮೂಲಂಗಿ ಬೇಯಬೇಕಲ್ವಾ. ಇದನ್ನು ಈಗ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಕಡಿಮೆ ಉರಿಲಿ ಸೀದೋಗ್ಬಿಡುತ್ತೆ. ಖಾರದ ಪುಡಿ ಹಾಕಿದ್ದೀವಲ್ವ, ಕಡಿಮೆ ಉರಿಲೇ ಬೇಯಿಸ್ಕೊಳ್ಳಿ. ಸೊ ಮೂಲಂಗಿ ಚಿತ್ರಾನ್ನ ರೆಡಿ.
ಒಂದು ಹತ್ತು ನಿಮಿಷ ಕಾಲು ಗಂಟೆ ನೀಟಾಗಿ ಸಣ್ಣ ಉರಿಲಿ ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ. ರೈಸ್ಗಂತೂ ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಗೈಸ್, ಮರಿಬೇಡಿ. ಇದು ರೆಡಿಯಾಗಿದೆ. ಇದಕ್ಕೆ ವೈಟ್ ರೈಸ್ ಹಾಕಿ ಮಿಕ್ಸ್ ಮಾಡಿ ಅಮ್ಮಂಗೆ ಕೊಟ್ಬಿಟ್ಟು ಹೇಗಿದೆ ಟೇಸ್ಟು ಅಂತ ಕೇಳ್ತೀನಿ. ನಮ್ಮಮ್ಮ ಮಾತಾಡಲ್ಲ, ಆದರೂ ಕೂಡ ಟ್ರೈ ಮಾಡ್ತೀನಿ. ಯಾಕಂದರೆ ಫಸ್ಟ್ ಟೈಮ್ ನಮ್ಮಮ್ಮ ತಿಂತಾ ಇರೋದು. ನಾನು ಬ್ಯಾಂಗ್ಳೂರಲ್ಲಿದ್ದಾಗ ಎರಡು ಟೈಮ್ ಮಾಡ್ಕೊಂಡಿದ್ದೆ, ಬಟ್ ಇಲ್ಲಿ ಅಮ್ಮಂಗೆ ಯಾವಾಗಲೂ ಮಾಡಿಕೊಟ್ಟಿಲ್ಲ. ಹಾಗಾಗಿ ಅಮ್ಮ ಏನು ಹೇಳ್ತಾರೆ ನೋಡೋಣ. ಮತ್ತು ರಾತ್ರಿದು ತಂಗಳನ್ನ ಆಯಿತು, ಅದನ್ನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ಇವಾಗ. ಚೆನ್ನಾಗೈತೆ ಅಂತಾರ ಅಥವಾ ಚೆನ್ನಾಗಿಲ್ಲ ಅಂತಾರ ಕೇಳೋಣ. ರೆಡಿ ಆಯಿತು. ಸ್ವಲ್ಪ ಸಾಲ್ಟ್ ಕಡಿಮೆ ಇತ್ತು, ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಇವಾಗ ಅಮ್ಮಂಗೆ ಹಾಕಿದ್ದೀನಿ, ಕೊಡ್ತೀನಿ, ನೋಡೋಣ ಏನಂತದೆ ಅಂತ, ಇಷ್ಟ ಆಗುತ್ತಾ ಏನೋ ಅಂತ. ಇವಾಗ ಕೊಡ್ತೀನಿ. ಅಮ್ಮ ತಿಂದ್ಬಿಟ್ಟು ಹೇಳಮ್ಮ ಹೆಂಗದೆ ಅಂತ.
ಇದೇನು ಮೆತ್ಕದನ್ನ.
ಅದನ್ನ ರಾತ್ರಿದು ಸ್ವಲ್ಪ ತಂಗ್ಳನ್ನ ಏನು ಹೇಳೋದು?
ಚೆನ್ನಾಗದೆ.
ಏನದು?
ಮೂಲಂಗಿ ಹಾಕಿದೆಯಾ?
ಅಮ್ಮ ನಿಜ ಹೇಳಮ್ಮ, ಸುಳ್ಳು ಹೇಳ್ಬೇಡ.
ನಿನ್ನೆ
ಚೆನ್ನಾಗದೋ ಇದು?
ಮೂಲಂಗಿ ಹಾಕಿದಿ.
ಓ, ಮೂಲಂಗಿ ಕ್ಲೀನ್ ಮಾಡ್ತಿದ್ದಲ್ಲ, ನೋಡ್ಕೊಬಿಟ್ಟಿದ್ದಿ. ಚೆನ್ನಾಗದ ಇಲ್ಲ ನಿಜ ಹೇಳು, ಚೆನ್ನಾಗದ?
ಹ್ಞೂ.
ಮೂಲಂಗಿ ಚಿತ್ರಾನ್ನ ಚೆನ್ನಾಗದ.
ಚೆನ್ನಾಗದೆ, ಹೋಗು ಸುಷ್ಮಾ.
ಹಾಂ, ಚೆನ್ನಾಗದಂತೆ. ಇವಾಗ ನಾನು ತಿಂತೀನಿ. ನೋಡಿ, ಅಲ್ಲಿ ಸೊಂಪ್ಲಲ್ಲಿ ಮಣ್ಣೊಳಗಡೆ ಮಲ್ಕೊಂಡಿದ್ಲು. ನಮ್ಮ ಅಮ್ಮನ ಕರ ಕರ್ಕೊಬರೋಷ್ಟ್ರಲ್ಲಿ ಕೂತವಳೆ. ಎಷ್ಟು ಹಠ ಮಾಡ್ತಾವಳೆ, ಚಂಡಿ ಮಾಡ್ತಾವಳೆ ಅಂತ. ಅಂಗನವಾಡಿಗೂ ಹೋಗಲ್ಲ ಅಂತವಳೆ. ನಮ್ಮಮ್ಮ ಮೈ ತೊಳೆದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಹೋಗು ಅಂತ ಹೇಳಿದ್ರು ಹೋಗಲ್ಲ ಅಂತವಳೆ. ಸುಮ್ಮನಿರು ಚಿನ್ನ, ಈಗ ಆಯಿತು, ಸುಮ್ಮನಿರು, ಸುಮ್ಮನಿರು ಅಂದೆ, ಸುಮ್ಮನಿರು, ಕಣ್ಣೀರು ಒರೆಸ್ಕೊ, ಸುಮ್ಮನಿರು. ಆ ಇಸಿ ಬುದ್ಧಿನಾ? ಆ ಇಸಿ ಬುದ್ಧಿ ಕಲಿತೀಯಾ? ಅಲ್ಲ ಕಂಚಿನ, ಏನೋ ಹೊಡೆದಾಕಿದ್ರು ಅನ್ನಂಗೆ ಅಳ್ತಿದ್ಯಲ್ಲ ಚಿನ್ನು. ಮಾಡ್ಕೊಡ್ತೀನಿ ಹೋಗು ಅಂತ ತಾನೇ ಹೇಳ್ತಿರೋದು ಅಂಗನವಾಡಿಗೆ. ಹೋಗಿ ಕೂತ್ಕೋ, ಬಾಕ್ಸ್ ಹಾಕೊಂಡು ತಂದ್ಕೊಡ್ತೀನಿ ಮಾಡ್ಬಿಟ್ಟು ಬಿಸಿದ. ಇಷ್ಟೊಂದು ಹಠ ಮಾಡ್ತೀಯ ನೀನು? ಹನ್ನೊಂದು ಗಂಟೆ ಕ್ಯಾರೆಟ್ ಹಲ್ವಾ ಮಾಡ್ತಾ ಇದ್ದೀನಿ. ಇದಕ್ಕೋಸ್ಕರನೇ ಅವಳು ಅಷ್ಟು ಚಂಡಿ ಬಿದ್ದು ಹಠ ಮಾಡಿ, ಯಪ್ಪ ಅವಳದೇ ಒಂದು ಮುಕ್ಕಾಲು ಗಂಟೆ ಆಯಿತು. ಮಾಡ್ಕೊಡೋಕ್ಕೇನು ಪ್ರಾಬ್ಲಮ್ ಇಲ್ಲ, ಅದಕ್ಕೆ ತುಪ್ಪ ಇರಲಿಲ್ಲ ಮತ್ತು ಹಾಲು ಇರಲಿಲ್ಲ, ಕಡಿಮೆ ಹಾಲಿತ್ತು. ಅದಕ್ಕೆ ಅಂಗನವಾಡಿಯಿಂದ ಬಂದಮೇಲೆ ಮಾಡ್ಕೊಡ್ತೀನಿ ಅಥವಾ ಸಂಜೆ ಮಾಡ್ಕೊಡ್ತೀನಿ ಅಂತ ಅಂದಿದ್ದೆ ಅಷ್ಟೇನೆ. ಮತ್ತು ಅವಳು ಅಷ್ಟಕ್ಕೇ ಏನೋ ಚಂಡಿ ಮಾಡಿಕೊಂಡು, ಯಪ್ಪ ನನ್ನ ಮಗಳು ಇಷ್ಟೊಂದು ಹಠ ಮಾಡ್ತಿದ್ದಾಳ ಅಂತ ಅನ್ನಿಸ್ತಿದೆ ನನಗಂತೂ. ಒಂದು ವೀಕಿಂದ ತುಂಬ ಹಠ ಮಾಡ್ತಾ ಇದ್ದಾಳೆ. ನಾವು ಒಂದು ವರ್ಷದಿಂದ ಅಪ್ಪ ಇಲ್ದಿರೋ ಮಗು ತುಂಬ ಅಂದರೆ ತುಂಬ ಅವ್ಳು ಏನು ಕೇಳ್ತಾಳೆ ಆ ಕ್ಷಣಕ್ಕೆ ಮ್ಯಾಗಿ ಬೇಕು ಅಂದರೆ ಮ್ಯಾಗಿ, ಚಿತ್ರಾನ್ನ ಬೇಕು ಅಂದರೆ ಚಿತ್ರಾನ್ನ, ಅಥವಾ ಇನ್ನೊಂದು ಮತ್ತೊಂದು ಬೇಕು ಅಂದರೆ ಆ ಥರ. ಇವಾಗ ನನಗೆ ಹೇಳ್ತಾಳೆ, ಇಲ್ಲ ಮ್ಯಾಗಿ ಮಾಡಿಕೊಡು, ಇಲ್ಲ ಅಲ್ಲಿ ಕ್ಯಾರೆಟ್ ಪಲ್ಯ ಮಾಡಿಕೊಡು. ಅಲ್ಲಿ ಕೆಲವೊಂದು ಐಟಮ್ ಇಲ್ದೇ ನಾವು ಹೇಗೆ ಮಾಡ್ಕೊ ಹೇಳ್ತಿದ್ದೀನಿ, ಕೇಳ್ತಾ ಇಲ್ಲ. ಅಲ್ಲಿ ಎಲ್ಲ ಯಪ್ಪ ಗಲಾಟೆ ರಾದ್ಧಾಂತ ಮಾಡಾಕ್ಬಿಟ್ಲು. ಸರಿ, ಇವಾಗ ಆಲ್ರೆಡಿ ಹನ್ನೊಂದು ಕಾಲಾಯಿತು. ಅಂಗನವಾಡಿಗೂ ನಾನು ಹೋಗಲ್ಲ ಅಂತ ಕೂತ್ಕೊಂಡ್ಳು. ಅದಕ್ಕೆ ಇವಾಗ ಕ್ಯಾರೆಟ್ ಹಲ್ವ ಮಾಡ್ತಾ ಇದ್ದೀನಿ. ನೋಡಿ, ಹಾಲು ಕೂಡ ಇರಲಿಲ್ಲ, ಸ್ವಲ್ಪ ನೀರನ್ನೇ ಹಾಕಿದ್ದೀನಿ ಜಾಸ್ತಿ, ತುಪ್ಪನೂ ಇಲ್ಲ, ಬರೀ ಒಂದು ಏಲಕ್ಕಿ ಕಾಯಿ ಪೌಡ್ರ್ ಮಾಡಿ ಹಾಕಿದ್ದೀನಿ. ಬರೀ ಕ್ಯಾರೆಟು ಸಕ್ಕರೆ ಹಾಕ್ಬಿಟ್ಟು ಮಾಡಿಕೊಡ್ತಾ ಇದ್ದೀನಿ. ಇವಾಗ ಅಮ್ಮನ ಜೊತೆ ಟಿ ವಿ ನೋಡ್ತಾ ಮಲ್ಗವಳೆ. ಇಷ್ಟು ಚಂಡಿ ಆಗ್ತಾಳೆ ಅಂತ ಗೊತ್ತಿಲ್ಲ ನಿಜವಾಗ್ಲೂ. ನಮ್ಮಮ್ಮ ಬೇಜಾರು ಮಾಡ್ಕೋತಾ ಇತ್ತು, ಇವಾಗಲೇ ಹಿಂಗೆ ಮಾಡ್ತಾವಳಲ್ವ ಮಗು ಮಗು ಅಂದರೆ ತುಂಬ ತುಂಬ ಅಂದರೆ ಸೀರಿಯಸ್ ತುಂಬ ಅತಿಯಾಗಿ ಮಾಡ್ತಾ ಇದ್ದಾಳೆ. ಅದಕ್ಕೆ ಇವಾಗ ಚಿಕ್ಕದಲ್ಲೇ ಹೆಂಗೆ ಕಲ್ತ್ಕೊಳ್ತಾಳೆ, ಅದು ದೊಡ್ಡವಳಾದ್ಮೇಲೂ ಹಾಗೆ ಬಂದ್ಬಿಡುತ್ತೆ. ನಾವು ಚಿಕ್ಕವರಿದ್ದಾಗಲೇ ಅವಳನ್ನ ಕಂಟ್ರೋಲ್ ಮಾಡಬೇಕು. ಅವಳಿಗೆ ಏನು ಬೇಕೋ ಅದನ್ನು ಕೊಡೋಣ, ಮತ್ತು ನಮ್ಮ ಹೇಳಿದ ಮಾತನ್ನ ಕೇಳೋ ಥರ ಇಟ್ಕೋಬೇಕು ಅಂತಿತ್ತು ಅಮ್ಮ. ಯಾಕಂದರೆ ತೀರಾ ಅಂದರೆ ತೀರಾ ಆಗ್ತಾ ಇಲ್ಲ, ಅಷ್ಟೊಂದು ಹಠ ಒಳ್ಳೇದಲ್ವೇ ಅಲ್ಲ. ಓಕೆ, ಈಗ ಮಾಡ್ತಾ ಇದ್ದೀನಿ ಕ್ಯಾರೆಟ್ ಹಲ್ವಾನ. ಅವಾತ್ರ ಎದ್ದು ಅವಾತ್ರ ಎಬ್ಬಿಸ್ಬಿಟ್ಲು. ಕ್ಯಾರೆಟ್ ಹಲ್ವ ಮಾಡ್ತೀನಿ. ಇನ್ನೇನು ಅಂಗನವಾಡಿ ಕಳ್ಸೋ ಇನ್ನೇನು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಹೋಗೋಗ್ಬಿಡುತ್ತೆ. ಮನೇಲೇ ಆಟ ಆಡ್ಕೊಂಡಿರ್ತಾಳೆ ಅಷ್ಟೆ. ಹಲ್ವ ರೆಡಿ. ಇವಾಗ ಇನ್ನೂ ಸ್ವಲ್ಪ ಬೇಯಬೇಕಿತ್ತು, ಆಗಲೇ ಹಾಕಿಸ್ಕೊಂಡು ತಿಂದ್ಲು. ನೋಡಿ ನೆಕ್ತಾವಳೆ. ಹಠ ಮಾಡ್ತೀರಾ? ಅಳ್ತೀರಾ? ಹಿಂತಿರ್ಕೊಂಡು ಮಾತಾಡ್ತೀರಾ? ನನಗೆ ಹೊಡೆಯಕ್ಕೆ ಬರ್ತೀರಾ? ಹಠ ಮಾಡಬಾರ್ದು ಮಕ್ಕಳು, ಒಳ್ಳೆ ಬುದ್ಧಿ ಕಲ್ತ್ಕೊಬೇಕು. ಹಾಂ, ಹೋಗ್ತೀನಿ ಹೋಗು, ಅಂಗನವಾಡಿಗೆ ಹೋಗಿ ಮಗನೇ. ಇದೇ ಹಠ ನೋಡಲಿ, ಕೈ ಎತ್ತುತ್ತಿದೆಯಲ್ಲ ಅದನ್ನೇ ಹಠ ಅನ್ನೋದು.
ತಲೆ ಹಾಕ್ತೀನಿ ನಿನ್ ಬಾಯಿಗೆ.
ಚಿನ್ನು, ಇದು ಇಸ್ಸಿ ಬುದ್ಧಿ ಇದು. ಯಾಕೆ ಹೋಗಲ್ಲಪ್ಪ? ಯಾಕೆ ಹೋಗಲ್ಲ?
ಇಲ್ಲ.
ದೂರ ನಿಚೆ.
ಹೋಗೋದಿಲ್ಲ.
ನಾಳೆ
ಹೋಯ್ತೀನಿ.
ಆಟ ಮಾಡ್ತೀರಾ? ನಂಗೆ ಹೊಡೆಯಕ್ಕೆ ಬರ್ತೀರಾ? ಒಂದು ಮುಕ್ಕಾಲಾಯಿತು, ಹೋಗಲ್ಲ ಅಂತಿದ್ಲು ಕ್ಯಾರೆಟ್ ಹಲ್ವ ತಿನ್ಕೊಂಡು. ಮತ್ತೆ ಇವಾಗ ಹೋಯ್ತೀನಿ ಅಂದ್ಲು. ಯಪ್ಪ, ಇವಾಗ ಕರ್ಕೊಂಡು ಹೋಯ್ತಾ ಇದ್ದೀನಿ. ಇದೇ ಫಸ್ಟು ಇಷ್ಟು ಲೇಟಾಗಿ ಕರ್ಕೊಂಡು ಹೋಯ್ತಾ ಇರೋದು. ಅಲ್ಲಿ ಗಂಟ.
ಸರ್ವಿಂಗ್ ಮಾಡ್ತೀನಿ.
ಆಲೂಗೆಡ್ಡೆ ಹಾಕಿ ಬಿರಿಯಾನಿ ಮಾಡ್ತಾರಾ?
ಹ್ಞೂ, ಆಮೇಲೆ ಕ್ಯಾರೆಟ್ ಎಲ್ಲನೂ ಹಾಕ್ಬಿಟ್ಟು ಸರ್ವಿಂಗ್ ಮಾಡ್ತೀನಿ.
ಹೌದು. ಹಾಂ ಸರಿ ಮೇಡಮ್ ಅವರೇ ಮಾಡಿ.
ಬಿರಿಯಾನಿದು ಪುಡಿ ಪೌಡ್ರು ಎಲ್ಲದೂ ಹಾಕ್ಬಿಟ್ಟು ಮಾಡ್ತೀನಿ. ಚಿಚ್ಚಿ ಪೌಡ್ರು ಎಲ್ಲನೂ ಹಾಕ್ಬಿಟ್ಟು ಮಾಡ್ತೀನಿ.
ನೀನು ಎಲ್ಲಿ ನೋಡಿದೆ ಹೆಂಗೆ ಬಟ್ಟೆ ಕಟ್ಕೊಂಡು ಬಿರಿಯಾನಿ ಮಾಡೋದನ್ನ?
ಚಿಚ್ಚಿ ಪೌಡ್ರು ಚಿಚ್ಚಿ ಚಿಚ್ಚಿ ಅಂತ ಎಲ್ಲ ಪೌಡ್ರು ಹಾಕಿ ಮಾಡಬೇಕು, ಆಗ ಚೆನ್ನಾಗಿರ್ತಾರೆ.
ಹೌದಾ, ಸರಿ ಸರಿ. ನೀವು ಬಟ್ಟೆ ಕಟ್ಕೊಂಡು ಮಾಡೋದು ಎಲ್ಲಿ ನೋಡಿದ್ರಮ್ಮ ಬಿರಿಯಾನಿನ?
ಆಯ್ತು, ದುಡ್ಡು ಕೊಡಿ, ಅವಾಗ ಅಂದಿರ್ತತಿ.
ಹಾಂ ತಗೊಳ್ಳಿ. ಅಲ್ಲಿ ಡ್ರೈನೇಜ್ ಇದೆ, ಡ್ರೈನೇಜ್ ಇದೆ ಕೃತು, ವಿದ್ಯಾ ಕೃತು ಡ್ರೈನೇಜ್ ಇದೆ. ನಾನು ಕೇಳ್ತಿರೋದು ಏನು ಗೊತ್ತಾ ಮೇಡಮ್ ಅವರೇ, ಮಾಡಿ ಕೂತ್ಕೊಳ್ಳಿ, ಬಿರಿಯಾನಿ ಮಾಡಿ. ಕಣ್ಣು ಕಟ್ಕೊಂಡು ಬಿರಿಯಾನಿ ಮಾಡೋದನ್ನ ಎಲ್ಲಿ ನೋಡ್ಕೊಂಡ್ರಿ ಅಂತ.
ಫೋನಲ್ಲಿ ನೋಡಿ.
ಫೋನಲ್ಲಿ ಯಾರ್ದು ಹೇಳು? ನಿವೇದಿತಾ ಅವ್ರದ್ದು ನಾನು ಮೊನ್ನೆ ನೋಡಿದ್ದು.
ಹಂಗೆ ನಾನು ಮಾಡೋದು.
ಸರಿ ಮಾಡಿ ಬೇಗ. ಏನೇನು ಹಾಕ್ತಾಯಿದ್ದೀರಿ ಬಿರಿಯಾನಿಗೆ?
ಎಲ್ಲನೂ ಹಾಕ್ತೀನಿ, ಆಲೂಗಡ್ಡೆ, ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಬಿಟ್ಟು ಮಾಡ್ತೀನಿ.
ಆಲೂಗೆಡ್ಡೆ ಹಾಕೋದ ಚಿಕನ್ ಹಾಕೋದ?
ಚಿಕನ್ನುವೆ, ಆಮೇಲಿಂದ ಆಲೂಗಡ್ಡೆನು, ಕ್ಯಾಡ್ನೆಟ್ನುವೆ.
ಹೇಳ್ಕಂದ ಆಲೂಗೆಡ್ಡೆ ಕ್ಯಾರೆಟ್ ಹಾಕ್ಬಿಟ್ಟು ಬಿರಿಯಾನಿ ಮಾಡ್ತಾರಾ?
ಆಮೇಲೆ ಇನ್ನೇನು?
ಇನ್ನೇನು? ಅವನ ಸುಮ್ಮನಿರು, ಸ್ಪೆಷಲ್ ಬಿರಿಯಾನಿ ನಮ್ಮದು.
ಆಮೇಲಿಂದ ಆಮೇಲೆ ಆಮೇಲಿಂದ
ಎಲ್ಲರಿಗೂ ನಮ್ಮ ಬೀದಿಯವ್ರಿಗೆಲ್ಲ ಇವತ್ತು ನಮ್ಮದೇ ಊಟ, ಬಿರಿಯಾನಿ ಊಟ ಬಂದ್ಬಿಡಿ. ಕೃತು ಮಾಡಿರೋ ಬಿರಿಯಾನಿ ಊಟ.
ಏನು
ಏ ಬೇಗ ಬೇಗ ಮಾಡ್ಕಂದ್ರೆ ಟೈಮ್ ಆಯ್ತದೆ.
ಮೆಣಸಿನ್ಕಾಯಿ ಹಾಕ್ಬೇಡ, ಹುಣ್ಸಿನ್ಕಾಯಿ ಹಾಕ್ಬೇಕು ಅಷ್ಟೆ.
ಹಾಂ ಮಾಡಿ.
ಹುಣ್ಸಿನ್ಕಾಯಿ ಹಾಕ್, ಹುಣ್ಸಿನ್ಕಾಯಿ ಹಾಕ್ತೆ, ಮೆಣಸಿನ್ಕಾಯಿ ಹಾಕ್ತೆ. ಚೀ ಚಿಕ್ಕ ನೋಡಿ.
ಬಿರಿಯಾನಿ ಆಗೋಯ್ತಾ?
ತಡೆ ತಡೆ,
ಏನಮ್ಮ ಇದು, ಕಣ್ ತೆಗ್ದ್ಬಿಟ್ಟು ನೋಡ್ತಿದ್ರಿ ಯಾಕೆ?
ಇಲ್ಲಿ ಇಲ್ಲಿ ಇದು ಇದು ಹಾಕ್ಬೇಕಲ್ವಾ?
ಏನದು?
ಇದು ಚಿಕನ್ ಪೌಡ್ರು.
ಚಿಕನ್ ಎಲ್ಲಮ್ಮ?
ಜಿ ಜಿ ಆಯ್ತು, ತಗೊಳ್ಳಿ. ತಡೆ ಹಾಕುತ್ತೆ.
ನೋಡಿ ಗೈಸ್ ಹೆಂಗ ಆಟ ಆಡ್ತಾವಳು. ಚಿಕನ್ ಪೌಡ್ರ್ ಹಾಕ್ತಿ, ಚಿಕನ್ನೇ ಹಾಕ್ಲಿಲ್ವಲ್ಲ ಚಿನ್ನ ನೀನು?
ಹಾಕ್ತಲ್ಲ.
ಹೌದಾ? ಯಾರ್ಯಾರಿಗೆ ಬಿರಿಯಾನಿ ತಿನ್ನಕ್ಕೆ ಇಷ್ಟ ಬಂದ್ಬಿಡಿ.
ಇಲ್ಲಿ ಚಿಕನ್, ಇಲ್ಲಿ ಚಿಕನ್ ನೋಡಿ, ಇಲ್ಲಿ ನೋಡಿ.
ಎಲ್ಲಮ್ಮ? ಉಯ್ ಚಿಕನಾ?
ಹ್ಮ್,
ಪ್ಲೇಟ್ಗೆ ಹಾಕ್ಕೊಡಿ ಬೇಗ. ಯಾರ್ಯಾರಿಗೆ ಚಿಕನ್ ಇಷ್ಟ ಬಂದ್ಬಿಡಿ.
ಇಲ್ಲೇ ಪೇಟ್ ಇತ್ತಿಲ್ವಾ, ಹಾಕೊಟ್ಬಿಟ್ಟು
ಹಾಂ
ಈಗ ಹಾಕಿ
ನೀವು ತಿನ್ನಬೇಕು ಫಸ್ಟು. ನೀವು ತಿಂದ್ಬಿಟ್ಟು ಹೆಂಗದೆ ಅಂತ ಹೇಳಬೇಕು, ಆಮೇಲೆ ನಾವು ತಿನ್ನೋದು. ಹ್ಞೂ, ತಿನ್ನಿ.
ಈ ನನ್ನ
ಹಾಂ,
ಚೆನ್ನಾಗಿ
ಸೂಪರಾ?
ಮಸ್ತ್.
ಹ್ಞೂ, ಸೂಪರ್. ಯಾರ್ಯಾರಿಗೆ ಬಿರಿಯಾನಿ ಬೇಕು ಎಲ್ಲರೂ ಬನ್ನಿ, ಬೇಗ ಬನ್ನಿ. ನೋಡಿ ಹೆಂಗೆ ಮನೆ ಎಲ್ಲ ಹರಿಕೊಂಡು ಕೃತುನುವೆ ಅನು ಹೆಂಗೆ ಆಟ ಆಡ್ತಾವ್ರೆ ನೋಡಿ. ಅಲ್ಲಿ ಈಚೆ ಕಡೆ ದೋಸೆ ಆಟ, ಇಡ್ಲಿ ಆಟ ಆಡಾಯಿತು, ಇವಾಗ ಹೋಟ್ಲಾಟ ಆಡ್ತಾವ್ರೆ. ನನಗೆ ತಲೆನೋವು, ಮಲಗಿದ್ದಿದ್ರು ತಲೆನೋವು, ಅದಕ್ಕೆ ವ್ಲಾಗ್ನ ಕರೆಕ್ಟಾಗಿ ಮಾಡೋಕ್ಕೆ ಆಗ್ತಾಯಿಲ್ಲ. ಎಣ್ಣೆ ಹಾಕಿಸ್ಕೊತೀನಿ ಅಮ್ಮನ ಹತ್ರ ಇವಾಗ. ಅಮ್ಮನ ಹತ್ರ ಎಣ್ಣೆ ಹಾಕಿಸ್ಕೊಳ್ಳೋಣ ಅಂದಲ್ಲ, ಅಮ್ಮ ದಟ್ಟ ಒಣಗಾಕಿತ್ತು, ಅದನ್ನ ಎತ್ಕೊಬರಕ್ಕೆ ಹೋಗೈತೆ, ಬರಲಿ ಹಾಕ್ಕೊಟ್ರೆ ಹಾಕಿಸ್ಕೊತೀನಿ, ಇಲ್ಲ ಅಂದರೆ ನಾನೇ ಹಾಕೋತೀನಿ. ಈಗ ಆಗೋಯ್ತು. ಅಮ್ಮ ಪಾಪ ಪಾತ್ರೆ ತೊಳಿತಾ ಇತ್ತು, ಇಲ್ಲಿ ಐತಲ್ಲ ಅದನ್ನು, ಅದಕ್ಕೆ ಆ ಎಣ್ಣೆ ನಾನೇ ಹಾಕೊಂಡ ಸ್ವಲ್ಪ ಹಿಂಗೆ ಮಸಾಜ್ ಮಾಡಿಸ್ಕೊಂಡಿದ್ರೆ ಸ್ವಲ್ಪ ಕಡಿಮೆ ಆಗೋದೇನೋ. ನಾನೇ ಎಣ್ಣೆ ಹಾಕೊಂಡಿದ್ದಲ್ವ, ಮಸಾಜೇ ಮಾಡಲಿಲ್ಲ, ತಡೆಯೋಕ್ಕಾಗಲಿಲ್ಲ ಗೈಸ್. ಇದು ಯಾವುದೋ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕೊಡ್ತಾರೆ ಗೊತ್ತಾ, ಪ್ಯಾರಾಸೆಟಮಾಲ್. ಈ ಟ್ಯಾಬ್ಲೆಟ ಒಂದು ಕುಡ್ದೆ, ಕುಡಿದ್ಬಿಟ್ಟು ಸ್ವಲ್ಪ ಮುಖ ತೊಳ್ಕೊಂಡು ಐಸ್ ಕ್ಯೂಬಲ್ಲೆಲ್ಲ ಮುಖ ಎಲ್ಲ ಇದು ಮಾಡಿಕೊಂಡೆ. ಇಲ್ಲಿ ಇಲ್ಲಿ ತಲೆ ತಲೆ ನೋವು ಇರೋ ಜಾಗದಲ್ಲೆಲ್ಲ ಸ್ವಲ್ಪ ಕಡಿಮೆ ಆಯಿತು. ಅಮ್ಮ ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಹೇಳ್ತಾ ಇತ್ತು, ಫ್ರಿಡ್ಜ್ ಕ್ಲೀನ್ ಮಾಡು, ಫ್ರಿಡ್ಜ್ ಕ್ಲೀನ್ ಮಾಡು ಅಂತ. ಅದಕ್ಕೆ ಫ್ರಿಡ್ಜ್ ಕ್ಲೀನ್ ಮಾಡೋಣ ಅಂತ ಹೇಳಿ ಫುಲ್ಲು ನೋಡಿ ಫ್ರಿಡ್ಜ್ ಸಾರಿ ಫ್ರಿಡ್ಜ್ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೀನಿ. ಮತ್ತು ಸ್ವಿಚ್ನು ಕಿತ್ತಾಕಿದ್ದೀನಿ ಅಂತ ಕರೆಂಟ್ ಓಡಿಸ್ಕೊಂಡು ಏನಾದ್ರು ನಾನು ಸತ್ಕಿತ್ತು ಹೋಗ್ಬಿಟ್ರೆ ಅಂತ. ತಾಳಿ ತೋರಿಸ್ತೀನಿ. ಎಲ್ಲ ಫುಲ್ ಹರಗ್ಬಿಟ್ಟಿದ್ದೀನಿ. ನನ್ನ ಮಗಳು ಬಂದರೆ ಚಿದ್ದಿ ಚಿತ್ರಾನ್ನ ಮಾಡಾಕ್ಬಿಡ್ತಾಳೆ, ಆಚೆ ಕಡೆ ಆಟ ಆಡ್ತಾಳೆ. ಅವಳು ಬರೋಷ್ಟರಲ್ಲಿ ಫ್ರಿಡ್ಜ್ ಜೋಡಿಸ್ಬಿಟ್ಟು ಮತ್ತೆ ವಾಪಸ್ ಹಂಗೆ ಜೋಡಿಸ್ಬೇಕು. ಹೆಂಗೆ ಕವರಲ್ಲೆಲ್ಲ ಒಂಥರ ಚೆನ್ನಾಗಿ ಕಾಣ್ತಾ ಇಲ್ಲ ಅಲ್ವಾ? ಇಲ್ಲೆಲ್ಲ ಹರಗಿದ್ದೀನಿ, ಕ ಏನೋ ಕಾಳುಗಳು, ತರಕಾರಿಗಳು ಎಲ್ಲನೂ. ಕರೆಂಟು ನೋಡಿ, ನಾನು ಫ್ರಿಡ್ಜ್ ಕ್ಲೀನ್ ಮಾಡಬೇಕಾದ್ರೆ ಕರೆಂಟ್ ಹೋಗಿತ್ತು, ಇವಾಗ ಕರೆಂಟ್ ಬಂತು. ಸೊ ಸ್ವಿಚ್ ಕಿತ್ತಾಕಿದ್ದೀನಿ ಸೇಫ್ಟಿಗೆ ಅಂತ. ಎಲ್ಲ ಫುಲ್ ಖಾಲಿ ಮಾಡಿಬಿಟ್ಟಿದ್ದೀನಿ. ಈಗ ಕ್ಲೀನ್ ಮಾಡ್ಕೊಂಬಂದ್ಬಿಡ್ತೀನಿ. ಎಲ್ಲನೂ ಕ್ಲೀನ್ ಮಾಡಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ನೋಡಿ. ಇದನ್ನೊಂದನ್ನ ತೆಗ್ದಿದೆ ಆಯಿತಾ, ಇಲ್ಲಿ ಕೈಲಿದೆ. ಈ ಹಾಳಾದ್ರೆ ಸೇರ್ಸೋಕೈತೆ ಇಲ್ಲ ಗೈಸ್. ಹಾಲೆ ಹತ್ತು ನಿಮಿಷದಿಂದ ಸೇರಿಸ್ತಾ ಇದ್ದೀನಿ, ಸೇರ್ಸೋಕಾಯ್ತಿಲ್ಲ. ಇದೆಲ್ಲ ಜೋಡಿಸಿಟ್ಬಿಡೋಣ ಅಂತ ಹೇಳಿದ್ರೆ ಇಲ್ಲಿ ಪಾಪು ಆಟ ಆಡ್ತಾವಳೆ, ಕುಣಿತಾವ್ರೆ. ತಲೆನೋವು ಸ್ವಲ್ಪ ಕಡಿಮೆ ಐತೆ, ಇನ್ನೂ ಜಾಸ್ತಿ ಆಗ್ಬಿಡುತ್ತೇನೋ ಗೊತ್ತಿಲ್ಲ. ಇದನ್ನ ಸೇರ್ಸೋಕೆ ಆಗ್ತಾ ಇಲ್ಲ. ಇದನ್ನ ಏನು ಮಾಡಲಿ ನಾನು? ನಾನು ಎಂಥ ಹೆಡ್ಡಿ ಗೊತ್ತಾ, ನನಗೇನು ನಗು ಬರುತ್ತೆ ನಾನು ಮಾಡೋ ದಟ್ಟ ಕೆಲಸಕ್ಕೆ. ಇಲ್ಲಿ ನೋಡಿ, ಇದನ್ನ ಹಿಂಗೆ ಸೇರಿಸ್ಬೇಕು ಆಯಿತಾ. ನಾನು ಹೆಂಗೆ ಮಾಡ್ತಿದ್ದೆ ಗೊತ್ತಾ, ಕಾಲು ಗಂಟೆಯಿಂದ ಅದು ಬಿದ್ದೋಯ್ತು. ಹಿಂಗೆ ಸೇರಿಸ್ತಾ ಇದ್ದೆ. ಹಿಂಗೆ ಎಲ್ಲಿ ಸೇರ್ಸೋಕ್ಕಾಗುತ್ತೆ, ನನಗೆ ತಲೆ ಕೆಟ್ಟೋಗಿತ್ತು. ಅದನ್ನು ಹೆಂಗೆ ಸೇರಿಸ್ಬೇಕು ಹೇಳಿ?
ಅವು ನನ್ನ ಥರನೂ ಯಾರಾದರೂ ಇರ್ತಾರಾ ಅಂತ ನನಗೆ ಈಗ ಬೇಜಾರಾಯ್ತೈತೆ. ಸೊ ಆ ಥರ ಈ ಥರ ಸೇರ್ಸಕ್ಕೆ ಹೋಯ್ತಾ ಇದ್ದೀನಿ, ಅದೆಲ್ಲಿ ಸೇರ್ಸೋಕ್ಕಾಗುತ್ತೆ? ಈ ಥರ ಸೇರಿಸ್ಬೇಕು. ಇಲ್ಲಿ ನೋಡಿ, ನಾನು ಉಲ್ಟಾ ಹಿಡ್ಕೊಂಡು ಇಷ್ಟೊತ್ತು ತನಕ ಅಯ್ಯೋ ಸಾಕು ಸಾಕಾಗೋಯ್ತು. ಇವಾಗ ಎಲ್ಲನೂ ಜೋಡಿಸ್ಕೋಬೇಕು. ಇವಾಗ ರೆಡಿ ಮಾಡಿದೆ ನೋಡಿ, ಈಗ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಕಾಳುಗಳೆಲ್ಲ ಇಲ್ಲಿಟ್ಟಿದ್ದೀನಿ, ಮೈದಾ ಹಿಟ್ಟು ಮತ್ತು ಡ್ರೈ ಫ್ರೂಟ್ಸಲ್ಲಿ ಇಟ್ಟಿದ್ದೀನಿ, ಬೆಲ್ಲ ಹುಣಸೆಹಣ್ಣು ಸ್ವಲ್ಪ ಇಲ್ಲಿ ಇಟ್ಟಿದ್ದೀನಿ, ಮತ್ತು ಮೈದಾ ಹಿಟ್ಟು ಹುಣಸೆಹಣ್ಣು ಕಾಳಲ್ಲಿ ಇಟ್ಟಿದ್ದೀನಿ, ಎರಡು ಸ್ಟೆಪ್ಪಲ್ಲಿ ಇಟ್ಟಿದ್ದೀನಿ, ಕರಿಬೇವು ಹಂಗಿಟ್ಟಿದ್ದೀನಿ. ಸೊ ಅವಾಗೆಲ್ಲ ತುಂಬ ಮೆಸ್ಸಿ ಮೆಸ್ಸಿ ಇತ್ತು, ಇವಾಗ ಫುಲ್ ಕ್ಲಿಯರ್ ಆಗಿದೆ. ಸೊ ಇಷ್ಟೇ, ಫ್ರಿಡ್ಜು ಯಾವಾಗಲೂ ಖಾಲಿ ಇರುತ್ತೆ. ಇದು ಮಾತ್ರ ತುಂಬ ಗಲೀಜಾಗಿತ್ತು, ಇವಾಗ ತುಂಬ ನೀಟಾಗಿ ಕಾಣಿಸ್ತಾ ಇದೆ. ಇವಾಗ ಇಲ್ಲಿ ಹೊರಗಡೆ ಒರೆಸ್ಬಿಟ್ಟು ಸೊ ಬಟ್ಟೆ ಬಿಚ್ಚಿಬಿಟ್ರೆ ಕ್ಲೋಸ್ ಆಗುತ್ತೆ. ಮುಕ್ಕಾಲು ಗಂಟೆಯಿಂದ ಮಾಡ್ತಾಯಿದ್ದೀನಿ ಗೈಸ್ ಕ್ಲೀನಿಂಗು. ಇದು ಸಿದ್ದರಾಮಯ್ಯ ಕೊಟ್ಟಿರೋ ದುಡ್ಡಲ್ಲಿ ತಗೊಂಡಿದ್ದು, ಬಟ್ ಎಷ್ಟು ಇಪ್ಪತ್ತು ಸಾವಿರ ಏನೋ ಬೀಳ್ತು, ಹೇಳಿದ್ದೀನಿ ಒಂದು ವ್ಲಾಗಲ್ಲಿ. ಸೊ ನನ್ನ ತಂಗಿ ಸ್ವಲ್ಪ ಅಮೌಂಟ್ ಕೊಟ್ಟಳು, ಐದು ಸಾವಿರ ಏನೋ, ಅಮ್ಮಂದೊಂದು ಹದಿಮೂರು ಹದಿನಾಲ್ಕು ಹೋಯ್ತು. ಒಟ್ಟಿಗೆ ಹತ್ತೊಂಬತ್ತುವರೆ, ಆಟೋ ಬಾಡಿಗೆ ಅದೆಲ್ಲ ಸೇರಿ ಇಪ್ಪತ್ತು ಸಾವಿರ ಆಯಿತು ಈ ಫ್ರಿಡ್ಜ್. ಸೊ ಇದೊಂದು ಸ್ವಲ್ಪ ಕ್ಲೀನಿಂಗ್ ಇದೆ, ಮುಗಿಸ್ಕೊಬಿಡ್ತೀನಿ ಆ ಗ್ಲಾಸೆಲ್ಲ. ಫ್ರಿಡ್ಜ್ ಪಳ ಪಳ ಅಂತ ಹೊಳಿತಾ ಇದೆ, ಕೃತುನೇ ಕಾಣ್ತಾವಳೆ ಫ್ರಿಡ್ಜಲ್ಲಿ. ಕೃತು ಅಲ್ಲಿ ನೋಡು, ನೀನು ಫ್ರಿಡ್ಜಲ್ಲಿ ಕಾಣ್ತಾ ಇದ್ದಿ, ಅಲ್ಲಿ ನೋಡು ನಿನ್ನ ಫೋಟೋ. Wow super. ಚಿನ್ನು ನೀನು ಹ್ಯಾಪಿ ಬರ್ಡೇ ಕೇಕ್ ತೋರಿಸು. ಬಿದ್ದಿರ ತಿನ್ಬೇಡ ಕಂದ, ಹೊಟ್ಟೆ ನೋಯ್ತದೆ, ತಿನ್ಬೇಡ. ಅಲ್ಲಿಡು, ಅಲ್ಲಿಟ್ಟು ತಿನ್ಬೇಡ, ಹೊಡಿತೀನಿ ನಾನು. ಮುದ್ದು ಕಂದ. ಇಟ್ಟಿದ್ದು ಮತ್ತೆ ಬಾಯೊಳಗಡೆ ಹಾಕೊಂಡ್ಳು. ಹೀಗೆಲ್ಲ ಕ್ಲೀನ್ ಮಾಡಿದ್ದೆ, ಬಟ್ ಆದ್ರೂ ಏನೇ ಆದ್ರೂ ಸಣ್ಣ ಸಣ್ಣ ಧೂಳಿರುತ್ತಲ್ವ. ಆರೂವರೆ ಆಗೈತೆ. ಅಂಗನವಾಡಿಯಿಂದ ಇವಳು ಬಂದಾಗ ನಾನು ಮಲಗಿದ್ದೆ. ಮಲಗಿದ್ದು ಎದ್ದು ಎರಡೂವರೆಯಲ್ಲಿ ಊಟ ಮಾಡಿ ಅದೇ ಹ ಆಮೇಲಿಂದ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ಅಂಗನವಾಡಿಯಿಂದ ಬಂದವಳು ಮಲಗೂ ಇಲ್ಲ. ಊಟ ಮಾಡ್ದಕ್ಕಂದ ನೀನು ಏನು ತಿಂದೆ ಅಂಗನವಾಡಿಯಿಂದ ಬಂದು?
ಟೊಮೊಟೊ ಹಾಕ್ಬಿಡು, ಟೊಮೆಟೊ ಹಾಕ್ಬೇಡಿ.
ಹಾಂ, ಟೊಮೊಟೊ ಏನು
ಹ್ಞೂ ಹಾಕ್ಬಿಟ್ಟು ಮಾಡಿರೋ ಉಪ್ಪಿಟ್ಟು
ಮನೇಲಿ ತಿಂದ ಅಂತ ನಾನು ಕೇಳ್ತಿರೋದು.
ಮಳೆ ತಿಂದೆ.
ಮನೇಲಿ ಏನು ತಿಂದಿಲ್ಲ, ಆ ಕಲ್ಲಂಗಡಿ ಹಣ್ಣು ತಿಂದಿದ್ದೀ, ಕೇಕ್ ತಿಂದಿದ್ಯಾ, ಆಳು ಮುಳು ತಿಂತಿದ್ಯಾ? ಸರಿ ಆಯಿತು, ತಿನ್ನಿ ತಿನ್ನಿ. ಇದು ಬರ್ಡೇ ಕೇಕು ಅದು ಫ್ರಿಡ್ಜ್ಗೆ ಇಟ್ಟಿದ್ದೆ, ಚೆನ್ನಾಗೈತೆ ಚಾಕ್ಲೇಟ್ ಕೇಕು, ಏನೂ ಆಗಿಲ್ಲ. ಅಂದರೆ ಐಸ್ ಕೇಕ್ ಆದರೆ ಇಷ್ಟು ದಿನ ಒಂದು ವೀಕ್ ಇರ್ತಿರ್ಲಿಲ್ವೇನೋ, ಇದು ನಾರ್ಮಲ್ ಕೇಕ್ ಅಲ್ವಾ. ಸೊ ಹಾಗೆ ನಾವು ಸಾಂಬಾರು ಇದ್ದಾಗ ಇಷ್ಟು ಮುದ್ದೆ ಮಾಡ್ಕೊಂಡು ರೈಸ್ ಮಾಡ್ಕೊಂಡು ಊಟ ಮಾಡಿಕೊಂಡು ಮಲ್ಕೋಬೇಕಷ್ಟೆ. ನಾಳೆ ವಾರ, ಮನೆ ಏನು ಕ್ಲೀನ್ ಮಾಡಿಲ್ಲ, ಅಡುಗೆ ಮನೆ ಎಲ್ಲ. ಸೊ ಹಬ್ಬಕ್ಕೆ ಸೇರಿಸ್ದಂಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು, ಬಟ್ ನಾವು ಹಬ್ಬನೂ ಮಾಡಲ್ಲ ಈ ಸಲ. ಯಾಕಂದರೆ ಅಪ್ಪಾಜಿ ಅವರ ಅಮ್ಮ ನಮ್ಮ ಅಜ್ಜಿ ಡೆತ್ ಆದ್ರಲ್ವ, ಈ ವರ್ಷ ಫುಲ್ ಯಾವ ಹಬ್ಬನೂ ನಾವು ಮಾಡೋ ಹಾಗಿಲ್ಲ. ಎಡೆ ಇಕ್ಬೇಕಿತ್ತು, ಹಬ್ಬನೂ ಮಾಡೋ ಹಾಗಿಲ್ಲ, ಎಡೆನೂ ಇಕ್ಕಂಗಿಲ್ಲ. ಬಟ್ ಮಾಮೂಲಿ ಮನೆ ಕ್ಲೀನ್ ಮಾಡಿಕೊಂಡು ಒಬ್ಬಿಟ್ಟು ಮಾಡ್ಕೊಂಡು ತಿಂತೀವಿ ಅಷ್ಟೆ.
ಸೊ ಈ ವ್ಲಾಗ್ನ ಹಾಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಹಬ್ಬ ಮಾಡಬೇಕು.
ಹ್ಞೂ.
ಹಬ್ಬ ಮಾಡಬೇಕು.
ಹ್ಞೂ, ಮಾಡೋಣ ಹಬ್ಬನ ನಿಂಗೋಸ್ಕರ ಮಗಳೇ. ಒಬ್ಬಿಟ್ಟು ಮಾಡಿಬಿಟ್ಟು ಮಾಡೋಣ, ಓಕೆನಾ? ಬಾಯ್ ಮಾಡು.
ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ.
ಲೈಕ್ ಮಾಡಿ. ಬಾಯ್ ಬಾಯ್.
ಬಾಯ್ ಬಾಯ್. ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Bye guys.